ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಅಕ್ಕಿ ರೊಟ್ಟಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ನಾನಿವಾಗ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ಒಂದು ಪಾತ್ರೆಗೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ಅನ್ನ ಹಾಕೋತೀನಿ. ಅನ್ನ ಯಾವುದಾದ್ರೂ ಆಯಿತು, ಅಂದರೆ ಮನೆ ಅಕ್ಕಿ, ರೇಷನ್ ಅಕ್ಕಿ ಯಾವುದಾದ್ರೂ ಆಯಿತು. ಇದನ್ನು ಚೆನ್ನಾಗಿ ಪುಡಿ ಮಾಡ್ಕೋಬೇಕು ಇವಾಗ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಳ್ಳಿ, ಅನ್ನಕ್ಕೂ ಕೂಡ ನಾವು ಹಾಕಿರ್ತೀವಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಇವಾಗ. ಮತ್ತು ಸ್ವಲ್ಪ ಸ್ವಲ್ಪನೇ ನೀರು ತಗೊಂಡು ಹಿಟ್ಟನ್ನು ಕಲಸ್ಕೋಬೇಕು. ಹಿಟ್ಟನ್ನು ಕಲಸೋಕ್ಕೆ ನಾನು ಬಿಸಿನೀರನ್ನೇ ತಗೊಂಡಿದ್ದೀನಿ. ಬಿಸಿನೀರಾದರೆ ಬೇಗ ಹಿಟ್ಟು ಕಲಸಬಹುದು, ಹಾಗಾಗಿ ಯಾವುದೇ ರೀತಿ ಗಂಟಿಲ್ದಂಗೆ ಹಿಟ್ಟನ್ನು ಕಲಸ್ಕೋಬೇಕು. ಅತಿ ಗಟ್ಟಿಯಾಗೂ ಕೂಡ ಕಲಸ್ಕೋಬಾರ್ದು ಹಿಟ್ಟನ್ನು, ಅತಿ ತೆಳುವಾಗೂ ಕೂಡ ಹಿಟ್ಟನ್ನು ಕಲಸ್ಕೋಬಾರ್ದು. ಒಂದು ಮೀಡಿಯಮ್ಮಾಗಿ ಹಿಟ್ಟನ್ನು ಕಲಸ್ಕೋಬೇಕು ಚಪಾತಿ ಹಿಟ್ಟಿನ ಆಕಾರದಲ್ಲಿ. ಇವಾಗ ಹಿಟ್ಟು ರೆಡಿಯಾಗಿದೆ. ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಯಾವ್ದು ಬೇಕಾದರೂ ಹಾಕೋಬೋದು, ಅಂತಂದರೆ ಕೊಬ್ಬರಿ ಎಣ್ಣೆ, ಸಾಂಬಾರಿನ ಎಣ್ಣೆ ಯಾವುದೇ ಆದರೂ ಹಾಕೋಬೋದು. ಹಾಕ್ಕೊಂಡು ಇವಾಗ ಚೆನ್ನಾಗಿ ಇದನ್ನು ಕಲಸ್ಕೊತಾ ಇದ್ದೀನಿ. ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು. ಹಾಕೊಂಡಾದಮೇಲೆ ರೊಟ್ಟಿಗೆ ಎಣ್ಣೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಕೂಡ ಕ್ರಿಸ್ಪಿಯಾಗಿರುತ್ತೆ ಬಾಯಿಗೆ ಹಾಕಿದರೆ. ಹಾಗಾಗಿ ಎಣ್ಣೆ ಹಾಕ್ಕೊಂಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಐದು ನಿಮಿಷ ಇದನ್ನು ನೆನೆಯಕ್ಕೆ ಬಿಡಬೇಕು. ಇವಾಗ ನೆಂದಿದೆ. ಇವಾಗ ರೊಟ್ಟಿ ಹಾಕಬೇಕು. ಬನ್ನಿ ಹಾಕೋಣ. ನೀವು ಯಾರ್ಯಾರು ಒಲೆಯಲ್ಲಿ ರೊಟ್ಟಿ ಹಾಕ್ತೀರಿ ಕಮೆಂಟ್ ಮಾಡಿ. ಇವಾಗ ಹರಳೆ ಇಟ್ಟಿದ್ದೀವಿ ಕಾಯೋಕ್ಕೆ ಅಂತ. ಇವಾಗ ಯಾವ ಸೈಜಲ್ಲಿ ಬೇಕು ನಮಗೆ ಹಾಗೆ ರೊಟ್ಟಿನ ತೊಟ್ಕೋಬೇಕು ಹಿಟ್ಟನ್ನು. ಅಂದರೆ ಹಸಿಟ್ಟು ಹಾಕ್ಕೊಂಡು ಕೆಳ ಕೆಳಗಡೆ ಹಸಿಟ್ಟು ಹಾಕ್ಕೊಂಡು ತೊಡ್ತಾ ಇರೋದು, ಅಂಟುತ್ತೆ ಅಂತ ಅಂದ್ಬಿಟ್ಟು. ಇವಾಗ ರೊಟ್ಟಿ ರೆಡಿಯಾಗಿದೆ. ಇವಾಗ ಹಂಚಿನ ಮೇಲೆ ಹಾಕಬೇಕು ರೊಟ್ಟಿನ. ಇವಾಗ ಇದಕ್ಕೆ ನೀರು ಸರಗಬೇಕು. ನೀರು ಸರಗಿ ಮುಚ್ಚಕ್ಬೇಕು ಇವಾಗ. ಇವಾಗ ಬೆಂದಿ ಸೈಡ್ ಸೈಡಲ್ಲೆಲ್ಲ ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ ರೊಟ್ಟಿ ರೆಡಿಯಾಗಿದೆ. ಸಾಂಬಾರು ಜೊತೆನೋ ಚಟ್ನಿ ಜೊತೆನೋ ಇದನ್ನು ಸರ್ವ್ ಮಾಡಿದ್ರೆ ಆಯಿತು, ತುಂಬ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ.